ಶ್ರೀ ಗುರುಭ್ಯೋ ನಮಃ. ಸನಾತನ ಧರ್ಮಾಭಿಮಾನಿಗಳಿಗೆ ಶುಭಾಕಾಂಕ್ಷೆಗಳನ್ನು ತಿಳಿಸುತ್ತಾ, ದಿನಾಂಕ 22/9/2025ರಿಂದ, ಅಂದರೆ ಸೋಮವಾರದಿಂದ ದಿನಾಂಕ 2/10/2025ರವರೆಗೆ ಶರನ್ನವರಾತ್ರಿ ಪ್ರಾರಂಭವಾಗ್ತಾ ಇದೆ. ಅಂದರೆ ನವರಾತ್ರಿ ಪ್ರಾರಂಭವಾಗ್ತಾ ಇದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ನವರಾತ್ರಿ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಶರನ್ನವರಾತ್ರಿಯ ಮಹೋತ್ಸವದಲ್ಲಿ ಪ್ರತಿ ಮನೆ ಮನಗಳಲ್ಲಿ ಕೂಡ ನಾವು ದಸರಾವನ್ನು, ನವರಾತ್ರಿಯನ್ನು ಆಚರಣೆ ಮಾಡುವಂಥವರಾಗ್ತಾ ಇದ್ದೀವಿ. ಈ ನವರಾತ್ರಿಯನ್ನು ಶರದ್ ಋತುವಿನ ದಿನಗಳಲ್ಲಿ ವಿಶೇಷವಾಗಿ ನಾವು ಆರಾಧನೆಯನ್ನು ಮಾಡ್ತೀವಿ. ಸಾಧಕರು ಈ ನವರಾತ್ರಿಯನ್ನು ಬಹಳ ಮುಖ್ಯವಾಗಿ ದೇವಿಯ 9 ರೂಪಗಳನ್ನು 9 ಸಿದ್ಧಿಗಳಾಗಿ ಸಾಧನೆಯನ್ನು ಮಾಡಿಕೊಳ್ತಾರೆ. ವಾಕ್ಸಿದ್ಧಿಯನ್ನು, ಸಿದ್ಧಿ ಸಂಪತ್ತನ್ನು ಪಡೆದುಕೊಳ್ಳುವಂಥ ಪ್ರಯತ್ನ ಎಲ್ಲವೂ ಕೂಡ ಆ ಜಗನ್ಮಾತೆಯ ಆಶೀರ್ವಾದದಿಂದ ಫಲಿಸುತ್ತೆ. ಸಾಧಕರು ಜಗನ್ಮಾತೆಯನ್ನು ಈ ನವರಾತ್ರಿಯ ಸಂದರ್ಭದಲ್ಲಿ ಸಿದ್ಧಿಯನ್ನು ಸಾಧಿಸಿಕೊಳ್ಳುವುದರ ಮುಖಾಂತರವಾಗಿ ಹಲವಾರು ಭವಬಂಧನಗಳಿಂದ ಮುಕ್ತರಾಗ್ತಾರೆ. ಧನ, ಧಾನ್ಯ, ಕನಕ, ಸಿರಿ ಸಂಪತ್ತನ್ನು ಪಡೆದುಕೊಳ್ತಾರೆ. ಭೂ ಮತ್ತು ಭವನ ಇತ್ಯಾದಿ ಕನಕಾದಿಗಳನ್ನು ಪಡೆದುಕೊಳ್ಳುವಂಥ ಪ್ರಯತ್ನ ಕೂಡ ಜಗನ್ಮಾತೆಯ ಆಶೀರ್ವಾದದಿಂದ ಲಭಿಸುತ್ತೆ. ಶ್ರೇಷ್ಠ ಸಂತತಿಯನ್ನು ಹೊಂದಿ ಅಷ್ಟೈಶ್ವರ್ಯ ಅನುಭವಿಸುವುದರಲ್ಲಿ ಸಂಶಯವಿಲ್ಲ. ಹಾಗಾಗಿ ದುರ್ಗಾದೇವಿಯನ್ನು ಪೂಜೆಯನ್ನು ಮಾಡ್ತೀವಿ. ನವದುರ್ಗಿ ಅಂತೇಳಿ ಕೂಡ ಕರೆದುಕೊಂಡು ಬರ್ತಾ ಇದ್ದೀವಿ. ಈ ನವದುರ್ಗಿಯರಂದ್ರೆ ಯಾರು? ಈ ದೇವಿ ಭಾಗವತದಲ್ಲಿ ಪುಣ್ಯಕಥೆಗಳಲ್ಲಿ ದೇವಿಯನ್ನ ಈ ರೀತಿಯಾಗಿ 9 ಹೆಸರುಗಳಿಂದ ಕರೆದುಕೊಂಡು ಬಂದಿದ್ದಾರೆ. ಅದ್ಯಾವಪ್ಪ ಅಂತಂದರೆ ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹಿ, ನೃಸಿಂಹಿ, ಪಿದ್ರಿ, ಮಾಯೆ ಮತ್ತು ಮಹಾಮಾಯೆ ಅಂತೇಳಿ 9 ವಿಧದಲ್ಲಿ ಆ ದೇವಿಯನ್ನ ನಾಮಗಳನ್ನು ಕರೆದುಕೊಂಡು ಬಂದಿದ್ದಾರೆ. ಇದು ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿದ್ದು ಸಾಧಕರಿಗೆ ಅತ್ಯಂತ ಶ್ರೇಷ್ಠಕರ. ಈ ನವರಾತ್ರಿಯಲ್ಲಿ ಈ ನವದುರ್ಗಿಯರನ್ನ ಯಾವ ರೀತಿ ಪೂಜೆ ಮಾಡಬೇಕು ಅಂತಂದರೆ, ಕುಮಾರಿಯರ ರೂಪದಲ್ಲಿ ಈ ನವದುರ್ಗಿಯರನ್ನು ಪೂಜಿಸಬೇಕು. ಈ ಕುಮಾರಿಯರು ಅಂತಂದರೆ ಯಾರು ಅಂತಂದರೆ, 2ನೇ ವರ್ಷದಿಂದ 10ನೇ ವರ್ಷದ ಒಳಗಿರುವಂಥ ಹೆಣ್ಣು ಮಕ್ಕಳಿಗೆ ನಾವು ಕೌಮಾರಿ ಅಂತೇಳಿ ಕರೆದುಕೊಂಡು ಬರ್ತಾ ಇದ್ದೀವಿ. ಈ 2 ವರ್ಷದ ಒಳಗಿರುವಂಥ ಮಕ್ಕಳನ್ನು ಪೂಜೆಯಲ್ಲಿ ತೊಡಗಿಸಬಾರದು ಅಂತನ್ನೋದು ಶಾಸ್ತ್ರದಲ್ಲಿ ಉಲ್ಲೇಖವಿದೆ. ಹಾಗಾಗಿ 2 ವರ್ಷ, 3 ವರ್ಷ, 4 ವರ್ಷ, 5, 6, 7, 8, 9, 10ನೇ ವರ್ಷದ ಮಕ್ಕಳನ್ನು ನವದುರ್ಗಿ ರೂಪದಲ್ಲಿ ನೀವು ಪೂಜೆಯನ್ನು ಮಾಡಿದ್ದೇ ಆದರೆ ಅಂದುಕೊಂಡಿರುವಂತಹ ಸಕಲ ಅಭಿಷ್ಟಗಳು ಆ ಕೌಮಾರಿಯ ರೂಪದಲ್ಲಿರುವಂತಹ ನವದುರ್ಗಿಯರ ಆಶೀರ್ವಾದ ನಿಮಗೆ ಸಂಪೂರ್ಣವಾಗಿ ಲಭಿಸುತ್ತೆ. ಯಾವ ವಯಸ್ಸಿಗೆ ಯಾವ ದೇವತೆ ಅನ್ನುವುದನ್ನು ತಿಳಿಸ್ತಾ ಇದ್ದೀನಿ. ಇದು ದೇವಿ ಭಾಗವತದಲ್ಲಿ ಸ್ಪಷ್ಟವಾಗಿ ಕಂಡು ಬಂದಿದ್ದು, ದೇವಿಯರನ್ನು ಅಂದ್ರ ಕನ್ನಿಕಾ ಪರಮೇಶ್ವರಿಯರನ್ನು ನಾವು 9 ದಿನಗಳ ಪರ್ಯಂತರವಾಗಿ ಪೂಜೆಯನ್ನು ಮಾಡುವುದರ ಮುಖಾಂತರವಾಗಿ, ಪೂಜೆ ಮಾಡೋದು ಅಂತಂದ್ರೇನು, ಆ ಮಕ್ಕಳಿಗೆ ಯೋಗ್ಯವಾಗಿರುವಂಥ ವಸ್ತ್ರಗಳನ್ನು ಕೊಡಿಸುವುದಾಗಿರ್ಬೋದು, ಅಥವಾ ಆ ಮಕ್ಕಳಿಗೆ ಬಳಕೆ ಆಗುವಂತಹ ವಸ್ತುಗಳು ಯಾವುದೇ ಇರಲಿ, ಪೂರ್ಣ ವಸ್ತ್ರದೊಂದಿಗೆ ಆ ಮಕ್ಕಳಿಗೆ ಬಳಕೆ ಆಗುವಂಥ ವಸ್ತುಗಳನ್ನು ತರಿಸಿ ಸಾಯಂಕಾಲ ಸಂದರ್ಭದಲ್ಲಿ ಒಂದು ಭದ್ರವಾದ ಪೀಠದ ಮೇಲೆ ಆ ಕನ್ನಿಕಾ ಪರಮೇಶ್ವರಿಯನ್ನು ಕುಂದಿರಿಸಿ, ಆ ಬಾಲಿಕೆಯನ್ನು ಕುಂದಿರಿಸಿ ಪಾದ ಪೂಜೆಯನ್ನು ಮಾಡಿ ಆ ಮಕ್ಕಳ ಮುಖಾಂತರವಾಗಿ ಆಶೀರ್ವಾದವನ್ನು ಪಡೆದಿದ್ದೇ ಆದರೆ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಂಪೂರ್ಣವಾಗಿ ಲಭಿಸ್ತವೆ ಅಂತ ಹೇಳ್ಬೋದು. ಯಾವ ಯಾವ ವರ್ಷಕ್ಕೆ ಯಾವ ದೇವಿ ಅನ್ನುವುದನ್ನು ತಿಳಿಸ್ತಾ ಇದ್ದೀನಿ. 2ನೇ ವರ್ಷದ ಬಾಲೆಗೆ ಕುಮಾರಿ ಅಂತೇಳಿ ಪೂಜೆಯನ್ನು ಮಾಡ್ತಾರೆ. 2ನೇ ವರ್ಷದ ಬಾಲೆಗೆ ಪೂಜೆ ಮಾಡೋದ್ರಿಂದ ಏನು ಫಲ ಅಂತಂದರೆ, ದುಃಖ ದಾರಿದ್ರ್ಯಗಳು ದೂರವಾಗ್ತವೆ, ಶತ್ರುಗಳ ಕಾಟ ದೂರವಾಗುತ್ತೆ, ಆಯುರಾರೋಗ್ಯ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಈ 2ನೇ ವರ್ಷದ ಬಾಲೆಗೆ ಕೌಮಾರಿ ಅಂತೇಳಿ ಪೂಜೆ ಮಾಡಿ ಗೌರವಿಸೋದ್ರಿಂದ ಈ ಫಲಗಳು ಲಭಿಸ್ತವೆ. ಇನ್ನು 3ನೇ ವರ್ಷದ ಬಾಲೆಗೆ ಪೂಜೆ ಮಾಡೋದರಿಂದ ಧನಧಾನ್ಯ ಸಂಪತ್ತು ಅಭಿವೃದ್ಧಿಯಾಗುತ್ತೆ, ಸಂತಾನ ಕೂಡ ಪ್ರಾಪ್ತಿಯಾಗುತ್ತೆ. ಈ ಮೂರನೇ ವರ್ಷದ ಬಾಲೆಗೆ ತ್ರಿಮೂರ್ತಿ ಅಂತೇಳಿ ಪೂಜೆಯನ್ನು ಮಾಡ್ತಾರೆ. ಮತ್ತು ನಾಲ್ಕನೇ ವರ್ಷದ ಬಾಲೆಗೆ ಪೂಜೆಯನ್ನು ಮಾಡುವುದರಿಂದ ಮನೋ ಅಭಿಲಾಷೆಗಳು ಈಡೇರುತ್ತವೆ. ಈ ಒಂದು ಮೂರನೇ ವರ್ಷದ ಬಾಲೆಗೆ ಕಲ್ಯಾಣಿ ಎಂಬ ದೇವಿಯ ಆಶೀರ್ವಾದ ಇರುತ್ತೆ. ಆ ಕಲ್ಯಾಣಿ ದೇವಿಯನ್ನು ಮೂರನೇ ವರ್ಷದ ಬಾಲೆಯಲ್ಲಿ ನಾವು ತಿಳಿದುಕೊಂಡು ಆ ದೇವಿಯನ್ನು ಗೌರವಿಸಿ ಆ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಈ ಐದನೇ ವರ್ಷದ ಬಾಲೆಗೆ ರೋಹಿಣಿ ದೇವಿ ಅಂತೇಳಿ ಕರೆದುಕೊಂಡು ಬರ್ತಾ ಇದ್ದಾರೆ. ಆ ರೋಹಿಣಿ ದೇವಿಯನ್ನು ಗೌರವಿಸುವುದರಿಂದ, ಪೂಜಿಸುವುದರಿಂದ ಏನು ಫಲ ಅಂತಂದರೆ ಸರ್ವ ರೋಗಗಳಿಂದ ನಿವಾರಣೆಯನ್ನು ಹೊಂದುತ್ತೀರಿ. ಆರನೇ ವರ್ಷದ ಬಾಲೆಗೆ ಪೂಜೆ ಮಾಡುವುದರಿಂದ ಏನು ಫಲ ಅಂತ ನಾವು ನೋಡ್ಕೊಂಡು ಬಂದದ್ದೇ ಆದರೆ, ಆರನೇ ವರ್ಷದ ಬಾಲೆಗೆ ಪೂಜೆ ಮಾಡೋದ್ರಿಂದ ಶತ್ರುಗಳ ಕಾಟ ಇರೋದಿಲ್ಲ. ಈ ಆರನೇ ವರ್ಷದ ಬಾಲೆಗೆ ಕಾಳಿಕಾ ಅಂತೇಳಿ ಹೆಸರಿನಿಂದ ಪೂಜೆಯನ್ನು ಮಾಡಬೇಕು. ಆ ಕಾಳಿಕಾ ದೇವಿಯ ಆಶೀರ್ವಾದದಿಂದ ನಿಮಗೆಲ್ಲವೂ ಕೂಡ ಶುಭವನ್ನು ಉಂಟಾಗುತ್ತೆ. ಇದೇ ರೀತಿಯಾಗಿ ಏಳನೇ ವರ್ಷದ ಬಾಲೆಯನ್ನು ಚಂಡಿಕಾ ದೇವಿ ಅಂತೇಳಿ ನಾವು ಪೂಜೆಯನ್ನು ಮಾಡ್ತಾ ಇದ್ದೀವಿ. ಈ ಚಂಡಿಕಾ ದೇವಿಯ ಪೂಜೆಯನ್ನು ಮಾಡೋದ್ರಿಂದ ಐಶ್ವರ್ಯವು ಪ್ರಾಪ್ತವಾಗುತ್ತೆ ಅಂತೇಳಿ. ಅದೇ ರೀತಿಯಾಗಿ ಎಂಟನೇ ವರ್ಷದ ಮಗುವನ್ನು, ಬಾಲಿಕೆಯನ್ನು ಪೂಜೆ ಮಾಡುವುದರಿಂದ ಏನು ಫಲ ಅಂತಂದರೆ, ನಾವು ಅಂದುಕೊಂಡಿರುವಂತಹ ಸಕಲ ಮನೋಭಿಷ್ಟಗಳು ನೆರವೇರುತ್ತವೆ. ಎಂಟನೇ ವರ್ಷದ ಬಾಲೆಯನ್ನು ಪೂಜೆ ಮಾಡುವುದರಿಂದ ನಮ್ಮ ಸಕಲ ಮನೋಭಿಷ್ಟಗಳು ನೆರವೇರ್ತವೆ. ಈ ಎಂಟನೇ ವರ್ಷದ ಬಾಲೆಗೆ ನಾವು ವೈಷ್ಣವಿ ದೇವಿ ಅಂತೇಳಿ ಕರೆದುಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ಒಂಬತ್ತನೇ ವರ್ಷದ ಬಾಲೆಗೆ ದುರ್ಗಾದೇವಿ ಅಂತೇಳಿ ಕರೆದುಕೊಂಡು ಪೂಜೆಯನ್ನು ಮಾಡುವುದರಿಂದ ಈ 9ನೇ ವರ್ಷದ ಬಾಲೆಗೆ ದುರ್ಗಾದೇವಿ ಅಂತೇಳಿ ತಿಳಿದು ಪೂಜೆಯನ್ನು ಮಾಡಿ ಗೌರವಿಸುವುದರಿಂದ ಎಲ್ಲ ಕಾರ್ಯಗಳಲ್ಲಿ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ತಾ ಇದ್ದೀವಿ. 9ನೇ ವರ್ಷದ ಬಾಲಿಕೆಗೆ ಪೂಜೆ ಮಾಡೋದ್ರಿಂದ ನಿಮ್ಮೆಲ್ಲ ಕಾರ್ಯಗಳು ಯಶಸ್ವಿ ಆಗಲಿ ಅಂತೇಳಿ ತಿಳಿಸುತ್ತಾ, ಈಗ 10ನೇ ವರ್ಷದ ಬಾಲಿಕೆಗೆ ಏನಂತ ಕರಿತೀವಿ, ಆ ದೇವಿಯ ಪೂಜೆ ಮಾಡೋದ್ರಿಂದ ಏನು ಫಲ ಅಂತಂದರೆ, ಈ 10ನೇ ವರ್ಷದ ಬಾಲಿಕೆಗೆ ಸುಭದ್ರ ಅಂತೇಳಿ ಕರೆದುಕೊಂಡು ಬರ್ತಾ ಇದ್ದೀವಿ. ಈ ದೇವಿಯನ್ನು ಗೌರವ ಸತ್ಕಾರದಿಂದ ಪೂಜೆ ಮಾಡೋದ್ರಿಂದ ಕೋರ್ಟ್ ಕಚೇರಿ ಕೆಲಸಗಳು ಎಂಥ ಕಠಿಣವಾಗಿರುವಂಥ ಕೆಲಸಗಳಿದ್ದರೂ ಕೂಡ ಅದರಲ್ಲಿ ನೀವು ಜಯವನ್ನು ಸಾಧಿಸ್ತೀರಿ. ಹಾಗಾಗಿ ಎಲ್ಲ ಸನಾತನ ಧರ್ಮಾಭಿಮಾನಿಗಳೇ, ತಾವೆಲ್ಲರೂ ಕೂಡ ಹೆಣ್ಣನ್ನು ಗೌರವಿಸಿ ಆ ಹೆಣ್ಣಿನಲ್ಲಿ ತಾಯ್ತನವನ್ನು ಕಾಣಬೇಕು. ಬರೇ ತಾಯ್ತನ ಕಾಣುವುದಷ್ಟೇ ಅಲ್ಲ, ಯಾಕಂದರೆ ಆ ಹೆಣ್ಣಿನಲ್ಲಿ ನವದುರ್ಗಿಯ 9 ರೂಪಗಳು ನಿಮಗೆ ಈಗಾಗಲೇ ತಿಳಿಸಿದ್ದೇನೆ. ಪ್ರತಿಯೊಬ್ಬರು ಕೂಡ ಆ ದೇವಿಯನ್ನು ಕುಮಾರಿಯರ ರೂಪದಲ್ಲಿ 2 ವರ್ಷದಿಂದ 10 ವರ್ಷದ ಒಳಗಿನ ಮಕ್ಕಳಲ್ಲಿ ಆ ದೇವಿಯನ್ನು ನಾವು ಕಾಣಬಹುದು. ಒಟ್ಟಾರೆ ಮಕ್ಕಳಲ್ಲಿ ಅಷ್ಟೇ ಅಂತಲ್ಲ, ಈ ಹೆಣ್ಣಿನಲ್ಲಿ ಆ ಜಗನ್ಮಾತೆಯ ಶಕ್ತಿ ಇರುತ್ತೆ. ಯಾರೂ ಕೂಡ ನವರಾತ್ರಿ ದಿನಗಳಾಗಲಿ ಯಾವುದೇ ದಿನಗಳಲ್ಲಾಗಲಿ ಹೆಣ್ಣಿಗೆ ಗೌರವಿಸಿ ನಿಂದನೆಯನ್ನು ಮಾಡಬೇಡಿ. ಆ ಜಗನ್ಮಾತೆಯ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ಮೇಲೆ ಇರುತ್ತೆ ಅಂತೇಳಿ ತಿಳಿಸುತ್ತಾ, ಈ ನವರಾತ್ರಿಯಲ್ಲಿ ನೀವುಗಳು ಮಾಡಬೇಕಾಗಿರುವುದು 9 ದಿನಗಳ ಪರ್ಯಂತರವಾಗಿ ಪೂಜೆ ಮಾಡಲು ಆಗದಿದ್ದರೆ ಬರುವಂಥ ಸಪ್ತಮಿ, ಅಷ್ಟಮಿ, ನವಮಿ ಈ 3 ದಿನಗಳಲ್ಲಿ ನೀವು ಆ ದೇವಿಯರನ್ನು ಏಕಕಾಲಕ್ಕೆ ಕುಂದಿರಿಸಿ ಮಕ್ಕಳಿಗೆ ಬೇಕಾಗಿರುವಂತಹ ಯೋಗ್ಯ ವಸ್ತ್ರಗಳನ್ನು ಕೊಡಿಸಿ, ಮಕ್ಕಳಿಗೆ ಪ್ರಸಾದವನ್ನು ಮಾಡಿಸಿ, ಆ ಮಕ್ಕಳ ಮುಖಾಂತರವಾಗಿ ನಿಮ್ಮ ಶಿರದ ಮೇಲೆ ಅಕ್ಷತೆಯ ಮುಖಾಂತರವಾಗಿ ಆಶೀರ್ವಾದವನ್ನು ಪಡೆದುಕೊಳ್ಳುವುದರ ಮುಖಾಂತರವಾಗಿ ಆ ಜಗನ್ಮಾತೆಯ ಆಶೀರ್ವಾದ ನಿಮಗಾಗುತ್ತೆ ಅಂತೇಳಿ ತಿಳಿಸುತ್ತಾ, ಆ ಜಗನ್ಮಾತೆಯ ಮಂಗಲಾಶೀರ್ವಾದಗಳು ದೊರೆಯಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡುತ್ತೇನೆ. ಶಿವಂ.